ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಅಪ್ಡೇಟ್ ಸೂಪರ್ ಇಂಟ್ರೆಸ್ಟಿಂಗ್ ಆಗಿದೆ. ಕಾರಣ ಬಿಗ್ ಬಾಸ್ ಅವರಿಂದ ಬಂದಿರುವ ಹೊಸ PROMO ಟೋಟಲಿ ಮೈಂಡ್ ಬ್ಲೋಯಿಂಗ್. ಅದೇನು ಗೊತ್ತಾ? ನಾವೆಲ್ಲರೂ ಗಂಧರ್ವ ರಾಕ್ಷಸ ಕಾನ್ಸೆಪ್ಟ್ ರಿಪೀಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಈ ಸಲ Bigg Boss team completely different twist try ಮಾಡಿದ್ದಾರೆ. ಕ್ರಿಯೇಟಿವ್, ಕಲರ್ಫುಲ್ ಮತ್ತು ತುಂಬ ಎಂಗೇಜಿಂಗ್. ಇದರಲ್ಲಿ ಸ್ಪೆಷಲ್ ಹೈಲೈಟ್ ಅಂದರೆ ಚೈತ್ರ ಮತ್ತು ಸ್ಪಂದನೆ ಆಂಗಲ್. PROMO ಕ್ಯಾಪ್ಷನ್ನಲ್ಲೂ ವಿಲನ್ ಡೀಲ್ಗೆ ಚೈತ್ರ ಉತ್ತರ, ಸ್ಪಂದನ ತತ್ತರ ಅಂತ ಹಾಕಿದ್ರು. ಅದೇ ಆಲ್ರೆಡಿ ಆಡಿಯನ್ಸ್ನಲ್ಲಿ ಕ್ಯೂರಿಯಾಸಿಟಿ ಮಾಡಿದೆ. ಮೊದಲು PROMO ಸೆನ್ಸ್ನಲ್ಲಿ ಚೈತ್ರ ಹೇಳೋದು, ನೀವು ಮನೆ ಕೆಲಸದವರು ಅಲ್ಲ, ಈಗ ಕ್ಯಾಪ್ಟನ್ ಸ್ಥಾನ ಓಪನ್ ಆಗ್ತಿದೆ, ಎಲ್ಲರ ಪೊಸಿಷನ್ ಮೇಲೆ ಇದರ ನಿರ್ಧಾರ ಡಿಪೆಂಡ್ ಆಗುತ್ತೆ ಅಂತ. ಅದೇ ಮೂಮೆಂಟ್ನಲ್ಲಿ ಹೌಸ್ನಲ್ಲಿ ಒಂದು ಟೆನ್ಷನ್ ವೈಬ್ ಕಾಣಿಸಿತು, ಇಲ್ಲಿ ಚೈತ್ರ ಯಾವ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅನ್ನೋದು. ಸ್ಪಂದನೆಗೆ ಬಿಗ್ ಶಾಕ್ ಆಗಿರುವಂತೆ ಫೀಲ್. ವ್ಯೂವರ್ಸ್ ಕೂಡ ಏನು ಫಿಕ್ಸ್ ಮಾಡಿದ್ದಳು ಅನ್ನೋ ಡಿಸ್ಕಷನ್ ಅಲ್ಲಿ ಆಲ್ರೆಡಿ ಬ್ಯುಸಿ. ಇನ್ನು PROMO ಕೂಡ ವಿಜುವಲ್ ನೋಡಿದ್ರೆ ಹೌಸ್ ಮೆಂಬರ್ಸ್ಗೆ ಡೆವಿಲ್ ಥೀಮ್ ಕಾಸ್ಟ್ಯೂಮ್ಸ್, ಗರ್ಲ್ಸ್ಗೆ ರೆಡ್ ಕಾಂಬಿನೇಷನ್ಸ್, ಬಾಯ್ಸ್ಗೆ full black overly look super attractive, ಥೀಮ್ಗೆ classy finish. Bigg Boss ಈ ವಾರ ಕೊಟ್ಟಿರುವ ಕಾನ್ಸೆಪ್ಟ್ ಪ್ಯೂರ್ ಪರ್ಸನಾಲಿಟಿ ಟೆಸ್ಟ್ ಅನ್ನೋ ಫೀಲಿಂಗ್ ಕೊಡ್ತಿದೆ. ಡಿಸೈರ್ ವರ್ಸಸ್ ಕಂಟ್ರೋಲ್, ಯಾರಿಗೆ ಏನು ಬೇಕು, ಅದಕ್ಕಾಗಿ ಎಷ್ಟು ದೂರ ಹೋಗ್ತಾರೆ, ಎಷ್ಟು ಸೆಲ್ಫ್ ಕಂಟ್ರೋಲ್ ಇದೆ, ಎಷ್ಟು ಸೆಲ್ಫಿಶ್ ಆಗ್ತಾರೆ ಅನ್ನೋದು ಚೆಕ್ ಮಾಡೋ ಟಾಸ್ಕ್ ಇರಬಹುದು. ವಿಲನ್ ಕ್ಯಾರೆಕ್ಟರ್ ಏನು ಹೇಳ್ತಾರೆ ಅನ್ನೋದ್ರ ಮೇಲೆ ಎಲ್ಲವೂ ಡಿಪೆಂಡ್ ಆಗುವ ಹಾಗೆ ಫೀಲ್ ಕೊಡ್ತಿದೆ. ಹೌಸ್ನಲ್ಲಿರುವ ಎಲ್ಲರೂ ಡೆವಿಲ್ ಲುಕ್ನಲ್ಲಿ, ಅದರ ಮಧ್ಯೆ Bigg Boss testing inner demon concept explore ಮಾಡ್ತಿದ್ದಾರೆ ಅನ್ನೋ ವೈಬ್ ಇದೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್, ಚೈತ್ರ ಮಾತ್ರ ಗುರಿಯಲ್ಲ, ಹೌಸ್ನಲ್ಲಿರುವ ಪ್ರತಿಯೊಬ್ಬರೂ ಟೆಸ್ಟ್ಗೆ ಒಳಗಾಗ್ತಾರೆ. ಯಾರು ಪಾಸ್ ಆಗ್ತಾರೆ, ಯಾರು ಫೇಲ್, ಅದೇ ಟಾಸ್ಕ್ನ ಮೇನ್ ಸಸ್ಪೆನ್ಸ್. ಕ್ಯಾಪ್ಟನ್ಸಿ ಮ್ಯಾಟರ್ ಕೂಡ ಇಲ್ಲಿ ರೋಲ್ ಪ್ಲೇ ಮಾಡ್ತಿದೆ. ಈ ವಾರ ಕ್ಯಾಪ್ಟನ್ಸಿ ಪ್ಲಸ್ ಇಮ್ಯುನಿಟಿ ಮಿಕ್ಸ್ ಆಗಿ ಚಾನ್ಸ್ ಸಿಗ್ತಿದೆ. ಅದಕ್ಕಾಗಿಯೇ ಕೆಲವರು ಬಿಗ್ ಡಿಸಿಷನ್ ತೆಗೆದುಕೊಳ್ತಾರೆ, ಕೆಲವರು ಸೇಫ್ ಗೇಮ್ ಟ್ರೈ ಮಾಡ್ತಾರೆ. ಸ್ಪಂದನ ಬಗ್ಗೆ PROMO ಹಿಂಟ್ ಕೊಡೋದು ಅವಳು ಕ್ಯಾಪ್ಟನ್ ಆಗೋದಿಲ್ಲ ಅನ್ನೋ ಕ್ಲಾರಿಟಿ. ಅದರಲ್ಲೂ ಇಮ್ಯುನಿಟಿ ಕೂಡ ಮಿಸ್ ಆಗೋದು ಪಾಸಿಬಿಲಿಟಿ. ಇದರಿಂದ ಹೌಸ್ನಲ್ಲಿ ಡೆಫಿನೆಟ್ಲಿ ಟೆನ್ಷನ್ ಹೆಚ್ಚಾಗ್ತಿದೆ. ಇನ್ನು ವಿಲನ್ ಟಾಸ್ಕ್ ಏರಿಯಾ ವಿಜುವಲ್ ಒಂದು ಕ್ಲೀನ್ ಗ್ಲೋ ಕೊಡ್ತಿದೆ. ಆಡಿಯನ್ಸ್ ಆಲ್ರೆಡಿ ಡಿವೈಡೆಡ್, ಅವಳು ರೈಟ್ ಮಾಡ್ತಾಳ ವರ್ಸಸ್ ಇದು ಟಾಸ್ಕ್ ಪ್ರೆಷರ್ ಇಂದ ಬಂದ ಡಿಸಿಷನ್ ಅನ್ನೋದು. ನಿಮಗೆ ಏನು ಅನ್ನಿಸುತ್ತೆ ಅಂತ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.